ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಗುರುವಾರ, ಜನವರಿ ಎರಡನೇ ತಾರೀಕು. ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಅಂತ ಅಲ್ಲ, ನ್ಯೂ ಕ್ಯಾಲೆಂಡರ್ ಇಯರ್ನ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಗೆ ಇರೋದು ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬ ಆದಮೇಲೆ ನಮಗೆ ಹೊಸ ವರ್ಷ ಅಂತಲೇ ಹೇಳೋದು. ಸೊ ಹಾಗಾಗಿ ಇದನ್ನು ನ್ಯೂ ಕ್ಯಾಲೆಂಡರ್ ಇಯರ್ ಅಂತ ಸೆಲೆಬ್ರೇಟ್ ಮಾಡಬೇಕು. ನಾನು ಅಷ್ಟೇ, ನಮ್ಮನೇಲಿ ಕೂಡ ಸಿಂಪಲ್ಲಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಇವತ್ತೊಂದು ವೆಯ್ಟ್ ಲಾಸ್ ಹೆಲ್ತಿ ಡ್ರಿಂಕ್ಸ್ನ ನೋಡ್ಕೊಬರೋಣ ಬನ್ನಿ. ಈ ವ್ಲಾಗು ನಿನ್ನೆದು, ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಿವಿ ಫ್ರೂಟು ಕಿವಿ ಫ್ರೂಟ್ ಅಂತೂ ಭಾಳ ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ. ಫಸ್ಟು ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಕಿವಿ ಫ್ರೂಟ್ನ ಎರಡು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಮತ್ತು ಒಂದು ಅರ್ಧ ಎರಡು ಟೇಬಲ್ ಸ್ಪೂನಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ಈ ಥರ ರುಬ್ಕೊಂಬಂದಿದ್ದೀನಿ. ರುಬ್ಕೊಬಂದು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಫಿಲ್ಟರ್ ಮಾಡ್ತಾಯಿಲ್ಲ, ಹಾಗೇ ನೀರು ಸೇರಿಸ್ಕೊಂಡು ಕುಡಿತಾ ಇದ್ದೀನಿ. ಕಿವಿ ಫ್ರೂಟಲ್ಲಿ ವಿಟಮಿನ್ ಸಿ ಅಂತೂ ರಿಚ್ ಆಗಿದೆ ಮತ್ತು ಕ್ಯಾಲೋರಿ ಕಡಿಮೆ ಇದೆ. ವೆಯ್ಟ್ ಲಾಸಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಇದು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಜ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ತೀನಿ. ಮತ್ತು ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ತೀನಿ. ತುಂಬ ಅಧಿಕ ಪೋಷಕಾಂಶಗಳಿವೆ. ಹಾಗೆ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಹೇಳ್ತಾ ಇದ್ದೀನಿ. ಈಗ ನಾನಿಲ್ಲಿ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ರವೆ ರೊಟ್ಟಿಗೆ ನಾನು ಎರಡು ಕಪ್ಪು ಮಾಮೂಲಿ ಉಪ್ಪಿಟ್ಟು ರವೆನೇ ತೊಗೊತಾ ಇದ್ದೀನಿ. ತೊಗೊಂಡು ಈ ಕಡೆ ಕಾಲು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡು ತಿಂಡಿ ಮಾಡೋಕ್ಕಿಂತ ಮುಂಚೆ ಒನ್ ಅವರ್ ನೆನೆಸ್ಕೊಂಡ್ರೆ ಸಾಕು. ನಾನು ಉಪ್ಪಿಟ್ಟಿನ ರವೆನೇ ತೊಗೊಂಡಿದ್ದೀನಿ. ಚಿರೋಟಿ ರವೆ ತೊಗೊಂಡ್ರೆ ತುಂಬ ಸಿಂಪಲಾಗಿ ಬೇಗನೆ ಕ್ವಿಕ್ ರೆಸಿಪಿ ಅಂತಲೇ ಹೇಳ್ತೀನಿ. ಈಗ ನೆನ್ಕೊಂಡಿದ್ದೆ ಒಂದು ಅರ್ಧ ಗಂಟೆ. ಇದು ದಪ್ಪ ದಪ್ಪ ಕಾಣಿಸ್ತದೆ, ಬಟ್ ಚಿರೋಟಿ ರವೆಲ್ಲ ಹಾಕ್ಕೊಂಡ್ರೂ ತುಂಬ ರುಚಿಯಾಗಿರುತ್ತೆ, ಇದರಲ್ಲೂ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ಈಗ ಮಿಕ್ಸ್ ಮಾಡ್ಕೊತಿದ್ದೀನಿ. ಆ ನೀರನ್ನೆಲ್ಲ ಬಾಗಿಸ್ಬಿಟ್ಟು ಈಗ ನೋಡ್ತಾ ಇರ್ಬೋದು, ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಇಲ್ಲಿ ತವಾ ಕಾಯೋಕೆ ಇಟ್ಟಿದ್ದೀನಿ. ತವಾ ಕಾಯೋಕೆ ಇಟ್ಕೊಂಡು ಬಳ್ಕೊಂಡು ಹಾಕ್ಕೊಬೋದು, ಇಲ್ಲ ದೋಸೆ ಥರ ತೆಳುಗೆ ಹಾಕ್ಕೊಂಡು ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಂಡು ಹಿಂಗೆ ಬಳ್ಕೊ ಬಳ್ಕೊಬೋದು, ಇಲ್ಲ ನೀರು ಜಾಸ್ತಿ ಸೇರ್ಕೊಂಡು ನೀರು ದೋಸೆ ಥರನೂ ಕೂಡ ಹಾಕ್ಕೊಬೋದು. ಈಸಿಯಾಗಿ ಬರುತ್ತೆ, ತುಂಬ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ತೀನಿ. ತುಂಬ ರುಚಿಯಾಗೂ ಕೂಡ ಇರುತ್ತೆ, ವೆಯ್ಟ್ ಲಾಸಿಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತಿರುಗಿಸಿ ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ನಮ್ಮ ರವೆ ರೊಟ್ಟಿ ಫಸ್ಟ್ ಕ್ಲಾಸಾಗಿ ರೆಡಿ ಆಯಿತು ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು. ಇನ್ನು ನಾನು ನ್ಯೂ ಕ್ಯಾಲೆಂಡರ್ ಇಯರ್ನ ರೆಸೊಲ್ಯೂಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ನನ್ನ ನನ್ನ ರೆಸೊಲ್ಯೂಷನ್ ಆ್ಯಂಡ್ ಗೋಲ್ಸ್ ಏನು ಅಂತಂದರೆ, ಸೆಲ್ಫ್ ಕೇರ್ ಮಾಡೋದು ಮತ್ತು ಆರೋಗ್ಯವಂತ ಊಟ ಮಾಡೋದು, ಯಾವಾಗಲೂ ನಿರಂತರವಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಮತ್ತು ಲಿಮಿಟ್ ಸ್ಕ್ರೀನ್ ಅಂದರೆ ತುಂಬ ಟೈಮ್ ಕಡಿಮೆ ಟೈಮ್ನ ಮೊಬೈಲು ಅಥವಾ ಟಿ ವಿನ ನೋಡೋದು, ಹೊಸ ಕೆಲಸಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು ಬೆಳಗ್ಗೆ ಹೊತ್ತು, ಮತ್ತು ಹೊಸ ಹೊಸ ವಿಷಯಗಳನ್ನ ಕಲಿಯುವುದು. ನಮ್ಮ ಸಮಯನ ಯಾವ ರೀತಿ ಕಳೀತಾ ಇದ್ದೀವಿ, ಏನು ಮಾಡ್ತಾಯಿದ್ದೀವಿ ಅಂತ ಎಲ್ಲರೂ ನಾವು ಯೋಚನೆ ಮಾಡಬೇಕು. ಹಾಗೆ ನಾವು adapt the environmental trendy practice ಅಂದರೆ ನಮ್ಮ ದಿನ ದಿನನಿತ್ಯ ಜೀವನಕ್ಕೆ ಏನು ಬೇಕು ಏನು ಬೇಡಗಳ ಅನ್ನೋದನ್ನು ನಾವು ಕೂತ್ಕೊಂಡು ಆತ್ಮಾಲೋಚನೆ ಮಾಡ್ಕೊಬೇಕು. ಹೊಸ ವರ್ಷ ಬರ್ ಬಂತು ಅಂತ ಹೇಳ್ಬಿಟ್ಟು ತುಂಬ ಉತ್ಸಾಹ ಪಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಬದಲಾಗಿರೋದು ಕ್ಯಾಲೆಂಡರ್ ಅಷ್ಟೇ ಹೊರತು ನಮ್ಮ ಜೀವನದ ಗುರಿ, ನಮ್ಮ ಆರೋಗ್ಯ, ನಮ್ಮ ಸಂತೋಷ ಅಲ್ಲ. ಎಲ್ಲ ಯಥಾಸ್ಥಿತಿಗಳು ಹಾಗೇ ಇರುತ್ತೆ. ಒಂದು ದಿನ ಖುಷಿ ಪಡೋಕ್ಕೆ ಹೊಸ ವರ್ಷ ಅಂತ ಆಚರಿಸೋ ಬದಲು ಜೀವನವಿಡೀ ಖುಷಿಯಾಗಿರೋಕ್ಕೆ ಏನು ಬೇಕು, ನಮ್ಮ ನಮಗೇನು ಬೇಕು ಅನ್ನೋದನ್ನಗಳನ್ನ ಅರ್ಥ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ನಮ್ಮ ಟೈಮ್ನ ಆದಷ್ಟು ನಮ್ಮ ಫ್ಯಾಮಿಲಿ ಜೊತೆ ಕಳೆಯೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನೀವು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮನೇಲಿರೋರು ಕೂಡ ತುಂಬ ಸಂತೋಷವಾಗಿರ್ತಾರೆ ನಮ್ಮ ಜೊತೆ ಇದ್ದರೆ ಅಂತ ಹೇಳ್ತೀನಿ. ಹಳೆ ವರ್ಷ ಮುಗೀತಾ ಇದೆ, ಹೊಸ ವರ್ಷ ಮುಂದೆ ಕಾಯ್ತಾ ಇದೆ. ಹೋದ ವರ್ಷ ನಾವು ಏನೇನು ಪಡ್ಕೊಂಡಿದ್ದೀವಿ ಅದಕ್ಕೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಈ ವರ್ಷ ನಾವು ಪ್ರೀತಿಯಿಂದ ಸ್ವಾಗತಿಸೋಣ ಅಂತಲೇ ಹೇಳ್ತೀನಿ. ಇನ್ನು ನಾನು ನಿಮ್ಮೊಂದಿಗೆ ನನ್ನ ರೆಸೊಲ್ಯೂಷನ್ಗಳನ್ನ ಹೇಳಿದ್ದೀನಿ. ನಿಮ್ಮ ರೆಸೊಲ್ಯೂಷನ್ಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನನಗೂ ಖುಷಿ ಆಗುತ್ತೆ. ಇನ್ನು ಹೆಚ್ಚಿನ ವೀಡಿಯೋಗಳನ್ನ ಮಾಡೋಕ್ಕೆ ನನಗೂ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಇವತ್ತಿನ ವ್ಲಾಗು ಯೂಸ್ಫುಲ್, ಇಂಟ್ರೆಸ್ಟಿಂಗ್ ಅನಿಸಿದ್ರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Keep supporting me. Thank you for watching.